Subbaiah Naidu ತರ ನಮ್ಮ ಸೃಜನ್ ಕಾಣಿಸಲ್ವಾ? ಬನ್ನಿ ಸೃಜನ್, ಕಾಣಿಸ್ತಾರೋ ಇಲ್ವೋ? ರಕ್ತದಲ್ಲೂ ಸುಬ್ಬಯ್ಯ ನಾಯ್ಡು ರಕ್ತ ಇದೆ. ಮೀಸೆ ಚಿತ್ರೀಕರಣದ ಸಂದರ್ಭದಲ್ಲಿ ಮಾಡ್ತಾರೆ. ಹಾಗಾಗಿ ನಾನು ಇವ್ರನ್ನ ಅಂದ್ಕೊಂಡೆ, ಬೇರೆ ಯಾರೂ ಅಲ್ಲ, ಸುಬ್ಬಯ್ಯ ನಾಯ್ಡು ಪಾತ್ರವನ್ನು ನೀವೇ ಮಾಡಬೇಕು ಅಂತ. ಈ ಚಿತ್ರದಲ್ಲಿ ಇಂದ್ರಜಿತು ಪಾತ್ರವನ್ನು, ಮೊದಲ ನಾಯಕ ನಟ ಮಾಡಿದ ಪಾತ್ರವನ್ನು ನಮ್ಮ ಸೃಜನ್ ಮಾಡ್ತಾ ಇದ್ದಾರೆ. ಈ ಚಿತ್ರದಲ್ಲಿ ನಾನು ಆಗಲೇ ಹೇಳಿದಾಗೆ ಯುದ್ಧ ಬರುತ್ತೆ, ಕಣ್ಣೀರು ಬರುತ್ತೆ, ಪ್ರೇಮ ಪ್ರಕರಣಗಳಿದೆ. ಇದರಲ್ಲಿ ಪ್ರಮುಖ ಪಾತ್ರ ಸುಬ್ಬಯ್ಯ ನಾಯ್ಡು ಅವರು ಮಾಡಿದಾಗ ಅವ್ರಿಗಾಗಲೇ ವಿವಾಹ ಆಗಿತ್ತು. ಈಗೇನಿದೇನೋ ಅಪರಾಧ ಅಲ್ಲ ಈಗ ಅಂತ ವಿಚಾರಗಳನ್ನ ಹಂಚ್ಕೊಳ್ಳೋದು. ಇದರ ಇನ್ನಿಬ್ಬರು ಪ್ರಮುಖ ನಟಿಯರು ಲಕ್ಷ್ಮೀಬಾಯಿ ಮತ್ತು ಕಮಲಾಬಾಯಿ, ಅಕ್ಕ ತಂಗಿಯರು. ಲಕ್ಷ್ಮೀಬಾಯಿಗೆ ಆರಂಭದಲ್ಲಿ ಸುಬ್ಬಯ್ಯ ನಾಯ್ಡು ಅವರು ಹೇಳಿರ್ತಾರೆ, ನೀನು ಸತಿ ಸುಲೋಚನದ ಪಾತ್ರ ಮಾಡಬೇಕು ಅಂತ ಹೇಳಿರ್ತಾರೆ. ಆದರೆ ನಿರ್ಮಾಪಕರಿಗೆ ಒಂದು ಆಸೆ ಇರುತ್ತಲ್ಲ, ತಮ್ಮ ಕಡೆಯವ್ರನ್ನ ಯಾರನ್ನಾದ್ರೂ ಸೇರಿಸ್ಬೇಕು ಅಂತ. ನಿರ್ಮಾಪಕರು ಚಮನ್ಲಾಲ್ ಡೋಂಗಾಜಿ ಮತ್ತು ಶಾ ಚಂಗ ಅವರು ಡೋಂಗಾಜಿನೇ, ಅಣ್ಣ ತಮ್ಮದ್ರು. ಅವ್ರಿಗೆ ಆಸೆ ಇರುತ್ತೆ ನಮ್ಮ ಕಡೆ ಹೀರೋಯಿನ್ ಹಾಕಬೇಕು ಅಂತ. ಅವರು ತ್ರಿಪುರಾಂಬನೇ ನೀವು ಸತಿ ಸುಲೋಚನೆಗೆ ಹಾಕಬೇಕು ಅಂತಾರೆ. ಹಾಗಾಗಿ ತ್ರಿಪುರಾಂಬ ಅನಿವಾರ್ಯವಾಗಿ ನಿರ್ಮಾಪಕರ ಒತ್ತಾಯದ ಮೇರೆಗೆ ಸತಿ ಸುಲೋಚನದ ಪಾತ್ರಕ್ಕೆ ಆಯ್ಕೆ ಆಗ್ತಾರೆ. ಆದರೆ ಲಕ್ಷ್ಮೀಬಾಯಿಯವ್ರನ್ನ ಬಿಡೋಕ್ಕಾಗಲ್ವಲ್ಲ. ಆಗ ನಾಗೇಂದ್ರ ಅವ್ರು ಹೇಳ್ತಾರೆ, ನೀವು ಹೋಗಿ ಲಕ್ಷ್ಮೀಬಾಯಿಯವ್ರನ್ನ ಒಪ್ಪಿಸಿ ಮಂಡೋದರಿ ಪಾತ್ರಕ್ಕೆ ಒಪ್ಪಿಸಿ ಅಂತ. ಈಗ ಇದ್ದಂಥ ಸುಬೇದಾರ್ ಛತ್ರಂ ರಸ್ತೆ ಈಗಿದ್ದಾಗ ಆಗ ಇರಲಿಲ್ಲ. ಅಲ್ಲಿ ಒಂದು ಮನೆ ಇರುತ್ತೆ, ಮನೆ ಮುಂದೆ ಮಲ್ಲಿಗೆಯ ಬಳ್ಳಿಯನ್ನು ಹಬ್ಸಿರ್ತಾರೆ. ಸುಬ್ಬಯ್ಯ ನಾಯ್ಡು ಅವರು ನಡ್ಕೊಂಡು ಹೋಗ್ತಾರೆ. ನಾಟಕದಲ್ಲಿ ಪ್ರಖ್ಯಾತರಾಗಿರ್ತಾರೆ ಸುಬ್ಬಯ್ಯ ನಾಯ್ಡು ಅವರು. ನಡ್ಕೊಂಡು ಹೋಗ್ತಾರೆ. ಇವ್ರಿಗೆ ಮನೆ ಯಾವುದು ಅಂತ ಗೊತ್ತಿರಲ್ಲ. ಮಲ್ಲಿಗೆ ಬಳ್ಳಿ ಇರುವಂಥ ಮನೆ ಲಕ್ಷ್ಮೀಬಾಯಿ ಮನೆ ಅಂತ ಹೇಳಿರ್ತಾರೆ. ಇವರಿಗೆ ವಾಸನೆಯ ಮೂಲಕ ಮಲ್ಲಿಗೆ ಬಳ್ಳಿ ಹತ್ರ ಹೋಗ್ತಾರೆ. ನೋಡಿ, ಆ ಒಂದು ಸಂಜೆ ಮಲ್ಲಿಗೆ ಬಳ್ಳಿಯಲ್ಲಿ ಲಕ್ಷ್ಮೀಬಾಯಿಯವರು ಮಲ್ಲಿಗೆ ಹೂವನ್ನು ಬಿಡಿಸ್ತಾ ಇರ್ತಾರಂತೆ. ಇವ್ರು ಹೋಗಿ ನೋಡ್ತಾರೆ, ಎಷ್ಟು ಸುಂದರವಾದ ಹುಡುಗಿ ಮಲ್ಲಿಗೆ ಹೂವನ್ನು ಬಿಡಿಸ್ತಾ ಇದ್ರಲ್ಲ. ಹೋಗಿ ಇವ್ರು ನೋಡ್ತಾರೆ, ಅವ್ರು ಇವ್ರು ನೋಡ್ತಾರೆ, ಇವ್ರು ಅವ್ರು ನೋಡ್ತಾರೆ, ಪ್ರೇಮ ಶುರುವಾಗುತ್ತೆ. ಇದು ಮೊದಲ ಪ್ರೇಮ ಪ್ರಕರಣ. ಕಣ್ಣಲ್ಲಾಗಲೇ ಪ್ರೇಮ ಶುರುವಾಗಿದೆ. ಅವ್ರು ಇವರು ನೋಡಿ, ನೀವು ಸುಬ್ಬಯ್ಯ ನಾಯ್ಡು ಅವರಲ್ವಾ ಅಂತ ಲಕ್ಷ್ಮೀಬಾಯಿ ಕೇಳಿದ್ರಂತೆ. ಹೌದು, ನಾನು ಸುಬ್ಬಯ್ಯ ನಾಯ್ಡು, ನೀವು? ನಾನೇ ಲಕ್ಷ್ಮೀಬಾಯಿ ಅಂದ್ರಂತೆ. ನೀವು ನನ್ನ ಸಿನಿಮಾದಲ್ಲಿ ಪಾತ್ರ ಮಾಡಬೇಕು ಅಂದ್ರಂತೆ. ಅಯ್ಯೋ, ನನಗೆ ಗೊತ್ತಿಲ್ಲ, ನಮ್ಮ ಅಣ್ಣ ಒಳಗಿದ್ದಾರೆ, ನಾನು ನೀವು ಮಾತಾಡೋದನ್ನ ಅವ್ರು ಕೇಳಿಸ್ಕೋಬಾರ್ದು, ನೀವು ಒಳಗೆ ಬಂದು ವ್ಯವಹಾರ ಮಾತಾಡಿ ಆಮೇಲೆ ನೋಡೋಣ ಅಂದ್ರಂತೆ. ಆಮೇಲೆ ಒಳಗೋದ್ರು, ಅವರಿಬ್ಬರು ಮಾತಾಡಿದ್ರು, ಲಕ್ಷ್ಮೀಬಾಯಿಯವರು ಮಂಡೋದ್ರಿಗೆ ಒಪ್ಕೊಂಡ್ರು. ಅವ್ರ ತಂಗಿ ಕಮಲಾಬಾಯಿ, ಅಕ್ಕ ತಂಗಿ ಇಬ್ಬರಿಗೂ ರೋಲ್ ಕೊಡಬೇಕಲ್ಲ. ಆಮೇಲೆ ಕಮಲಾಬಾಯಿಗೂ ಒಂದು ರೋಲು ಅಂತ ಹೇಳಿದ್ರಂತೆ. ಯಾವ ರೋಲು ಅಂತ ಹೇಳಿರ್ಲಿವಂತೆ ನಿರ್ದೇಶಕರು. ಆಮೇಲೆ ನೋಡೋಣ ಅಂತ. ಕೊಲ್ಲಾಪುರದಲ್ಲಿ ಶೂಟಿಂಗು, ರೈಲಿನಲ್ಲಿಂದ ಹೊರಡುತ್ತೆ ಇಡೀ ತಂಡ. ಮಧ್ಯೆ ಹೋಗೋತ್ತಿಗೆ ಆಗ ಕಲ್ಲಿದ್ದಿನ ರೈಲು, ನೀವು ಎಷ್ಟು ಜನ ಪ್ರಯಾಣ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ, ಕಲ್ಲಿದ್ದಿನ ಸಣ್ಣ ಸಣ್ಣ ಕಿಡಿಗಳು ಹಿಂದೆ ಕೂತಿರೋ ಪ್ರಯಾಣಿಕರಿಗೆ ಕಿಟಕಿ ಪಕ್ಕ ಕೂತಿದ್ರೆ ಕಣ್ಣಿಗೆ ಬೀಳ್ತಾ ಇರುತ್ತೆ. ಕಣ್ಣಿಗೆ ಬಿದ್ದು ಕಮಲಾಬಾಯಿ ಕಣ್ಣು ಪೂರ್ತಿ ಕೆಂಪಗಾಗಿತ್ತಂತೆ. ಕೆಂಪಗಾಗಿ ಅವರು ಕಣ್ಣಲ್ಲಿ ದಳದಳ ಅಂತ ನೀರು ಹರಿತಾ ಇತ್ತಂತೆ. ಎದುರುಗಡೆ ನಮ್ಮ ನಾಗೇಂದ್ರ ರಾಯರು ಕೂತಿದ್ರು. ಇವರು ತಮ್ಮ ಕರ್ಚೀಫನ್ನು ತೆಗೆದು ಅವ್ರಿಗೆ ಕೊಟ್ರಂತೆ. ಕರ್ಚೀಫಲ್ಲಿ ಕಣ್ಣು ಒರೆಸ್ಕೊಂಡ್ರಂತೆ, ಪ್ರೇಮ ಶುರುವಾಯಿತು.
ಬರೀ ಕರ್ಚೀಫ್ ಕೊಟ್ಟದ್ದು ಅಷ್ಟೇ ಅಲ್ಲ, ತಂಪು ಕನ್ನಡಕವನ್ನ ಕಮಲಾಬಾಯಿಗೆ ತೋಡಿಸಿದ್ರಂತೆ. ಅದು ತಾಳಿ ಹಾಗೇನೆ ಅವರಿಬ್ಬರು ಗಂಡ ಹೆಂಡತಿ ಥರ ನಂತರ ಬದುಕಿದ್ರು. ಯಾರು? ನಾಗೇಂದ್ರ ರಾಯರು, ಕಮಲಾಬಾಯಿ. ಈ ಎರಡು ಪ್ರೇಮ ಪ್ರಕರಣ ಕೂಡ ನಮ್ಮ ಸಿನಿಮಾದಲ್ಲಿದೆ. ಹಾಗಾಗಿ ಇದ್ರ ವಿಶೇಷ ಏನು ಅಂತಂದ್ರೆ, Subbaiah Naidu ತರ ನಮ್ಮ ಸೃಜನ್ ಕಾಣಿಸಲ್ವಾ? ಬನ್ನಿ ಸೃಜನ್, ಕಾಣಿಸ್ತಾರೋ ಇಲ್ವೋ? ರಕ್ತದಲ್ಲೂ Subbaiah Naidu ರಕ್ತ ಇದೆ. ಮೀಸೆ ಚಿತ್ರೀಕರಣ ಸಂದರ್ಭದಲ್ಲಿ ಮಾಡ್ತಾರೆ. ಹಾಗಾಗಿ ನಾನು ಇವ್ರನ್ನ ಅಂದ್ಕೊಂಡೆ, ಬೇರೆ ಯಾರೂ ಅಲ್ಲ, Subbaiah Naidu ಪಾತ್ರವನ್ನು ನೀವೇ ಮಾಡಬೇಕು ಅಂತ. ಈ ಚಿತ್ರದಲ್ಲಿ ಇಂದ್ರಜಿತು ಪಾತ್ರವನ್ನು, ಮೊದಲ ನಾಯಕ ನಟ ಮಾಡಿದ ಪಾತ್ರವನ್ನು ನಮ್ಮ ಸೃಜನ್ ಮಾಡ್ತಾ ಇದ್ದಾರೆ. ಇನ್ನು ಉಳಿದದ ಪಾತ್ರಗಳ ಆಯ್ಕೆ ಆಗಬೇಕಾಗಿದೆ. ಆದರೆ ಇಂಥ ಒಂದು ಪ್ರಯತ್ನಗಳ ಹಿಂದೆ ಎಂಥ ಶ್ರಮ ಇರುತ್ತೆ, ಯಾಕೆ ನಾವು ದಾಖಲೆಗಳಲ್ಲಿ ಭಾರತೀಯರು ಹಿಂದೆ ಉಳಿತೀವಿ ಅನ್ನೋದು ನನಗೆ ಯಾವಾಗಲೂ ಆಶ್ಚರ್ಯ. ನಾಯರ್ ಅಂತ ಒಬ್ಬರಿದ್ರು ಕೇರಳದಲ್ಲಿ, ಅವರು ಸಂಗ್ರಹಿಸದೇ ಇದ್ರೆ ಈಗ ನಮ್ಮ ಹತ್ರ ಇರುವಂಥ ಸಂಗ್ರಹ ಕೂಡ ಇರ್ತಿಲ್ಲ. ಕನ್ನಡದಲ್ಲಿ 1934 ಮೊದಲನೇ ಸಿನಿಮಾ, 1944ರ ಮುಂದೆ 15 ಸಿನಿಮಾಗಳ ನಿರ್ಮಾಣ ಆಗುತ್ತೆ. 34ರಿಂದ 44ರಲ್ಲಿ 15ರಲ್ಲಿ ನಮ್ಮ ಹತ್ರ ಈಗ ಲಭ್ಯ ಇರುವಂಥದ್ದು 1941ನೇ ಇಸ್ವಿಲಿ ತಯಾರಾದ ವಸಂತ ಸೇನಾ, ಅದೊಂದೇ ಲಭ್ಯ ಇರೋದು. ಅದರ ಹಿಂದಿನ 8 ಚಿತ್ರಗಳು ಬರೀ ಸ್ಥಿರ ಚಿತ್ರಗಳಿದ್ದಾವೆ ಹೊರತು ನಮ್ಮ ಹತ್ರ ಏನೂ ಲಭ್ಯ ಇಲ್ಲ. ನಂತರ ಬಂದದ್ದು. ಅನಂತರ ವಾಣಿ ಬಂತು 1943ರಲ್ಲಿ ವಾಣಿ ಇದೆ, ವಸಂತ ಸೇನಾ ಇದೆ. ಇವೆರಡು ಚಿತ್ರಗಳನ್ನು ಆರ್ಕೈವ್ ಮಾಡಿಟ್ಟಿದ್ದಾರೆ.